ಎಲ್ರಿಗೂ ನಮಸ್ಕಾರ. Welcome or welcome back to my YouTube channel Vj Sowndarya Vlogs. Friends, ನೀವೆಲ್ಲ ಚೆನ್ನಾಗಿದ್ದೀರ ಅನ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿ ಬ್ಲೆಸ್ಸಿಂಗ್ಸ್ನ ತಗೊಂಡು ಜೊತೆಗೆ ಇವತ್ತು ನಮ್ಮ ಒಂದು ಬ್ಯೂಟಿಫುಲ್ ಆಗಿರುವಂಥ ಕ್ಲೈಂಟ್ ಇದ್ದಾರೆ, ನಮ್ಮ ಚಾಯ್ ವೃದ್ಧಿ ಫ್ಯಾಮಿಲಿಗೆ ಜಾಯ್ನ್ ಆಗಿದ್ದಾರೆ ಇವರು. ವರುಣ ವರುಣಶ್ರೀ ಮೇಡಮ್ ಅಂತ ಮಾಲೂರಿಂದ. ಅವ್ರ ಹಸ್ಬೆಂಡ್ ಹತ್ರನೂ ಮಾತಾಡಿಸ್ತೀನಿ. ನಮಸ್ತೆ, Congratulations.
ನಮಸ್ತೆ madam.
First of all ನಮ್ಮ ಫ್ಯಾಮಿಲಿಗೆ ಬಂದಿದ್ದಕ್ಕೆ ಆ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ.
Thank you so much ma'am. Thank
ನಮ್ಮ ಎಲ್ಲ ಸಬ್ಸ್ಕ್ರೈಬರ್ಸ್ ಆಶೀರ್ವಾದನೂ ಖಂಡಿತ ಇರುತ್ತೆ, ಒಳ್ಳೇದಾಗುತ್ತೆ. ಬಿಸ್ನೆಸ್ ಶುರು ಮಾಡಿದ್ರೆ ದೇವ್ರು ಇದೇ ರೀತಿ ಒಳ್ಳೇದು ಮಾಡಲಿ.
thank you so much ma'am.
ಹೇಗೆ ಅನಿಸ್ತು ನಿಮಗೆ ನಮ್ಮ ಚಾಯ್ ವೃದ್ಧಿ?
ತುಂಬ ಚೆನ್ನಾಗಿ ಅನ್ನಿಸ್ತು ಮ್ಯಾಮ್.
ತುಂಬ ಚೆನ್ನಾಗಿ ಅನಿಸ್ತು ಅಂದ್ರೆ ಹೆಂಗೆ ಅನಿಸ್ತು? ರೆಸ್ಪಾನ್ಸ್ ಹೇಗಿತ್ತು? ನೀವು ಹೌದು, ನೀವು ಯಾರು ಅಂತ ಹೇಳಿ, ನನ್ ನನ್ಗೆ ಹೆಂಗ್ ಕನೆಕ್ಟ್ ಆದ್ರಿ ನೀವು?
ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿತ್ತು. ನಾವು ಯೂಟ್ಯೂಬಿಂದ ಕನೆಕ್ಟ್ ಆಗಿ ಯೂಟ್ಯೂಬಿಂದ ನಿಮ್ಮ ಫಾಲೋವರ್ಸು.
ನೋಡಿ, ಇವರು ಕೂಡ ನಮ್ಮ ಯೂಟ್ಯೂಬ್
ಹಾಂ, ನಿಮ್ಮ ಫೇವ್ರೇಟ್ ಫಾಲೋವರು.
ಸೊ ನೋಡಿ, ಅವ್ರ ಹಸ್ಬೆಂಡ್ ನನ್ನ ಕಾಂಟ್ಯಾಕ್ಟ್ ಮಾಡಿ ಆ್ಯಂಡ್ ಒನ್ ಫಿಫ್ಟೀನ್ ಡೇಸಲ್ಲಿ ಎಲ್ಲ ರೆಡಿ ಆಗೋಯ್ತು, ಎಲ್ಲ ರೆಡಿ ಮಾಡಿದ್ರು.
ಹೌದು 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 ರೀ.
ನಿಮ್ಗೆ ಹೆಂಗೆ ಅನ್ನಿಸ್ತು? ಏನಾನ ಕಷ್ಟ ಅನಿಸ್ತಾ ನನ್ನ ಜೊತೆ?
ಏನಿಲ್ಲ ಮೇಡಮ್, ಫ್ರೆಂಡ್ಲಿ ಆಗಿದ್ದೀರಾ, ಫ್ರೆಂಡ್ ಥರ ಇದ್ದೀರಾ, ಒಂದು ನಮ್ಮ ಫ್ಯಾಮಿಲಿಯಲ್ಲೂ ಒಂದು ಮೆಂಬರ್ ಥರ ಇದ್ದೀರಾ ನೀವು.
ಅಷ್ಟೇ ಅಷ್ಟೇ. ಇವಾಗ ನಾವೆಲ್ಲ ಫ್ಯಾಮಿಲಿ ಮೆಂಬರ್ಸು.
ಹೌದು,
ಯಾಕಂದರೆ ನಮ್ಮನ್ನು ನಂಬಿ ಇವರು ಒಂದು ಬಿಸ್ನೆಸ್ ಮಾಡೋವಾಗ ಖಂಡಿತ ನನಗೆ ಕಷ್ಟ ಆದರೂ ಕೂಡ ಮಾಡಿಕೊಡ್ಬೇಕಾಗಿರುವಂಥ ಜವಾಬ್ದಾರಿ ನಂದು. ಖಂಡಿತ ನೀವು ಇನ್ವೆಸ್ಟ್ ಮಾಡಿದ್ರ ಆದಷ್ಟು ಬೇಗ ನೀವು ಇನ್ವೆಸ್ಟ್ ಮಾಡಿರೋದೆಲ್ಲ ರಿಟರ್ನ್ಸ್ ತೆಗೆದು ಈ ಥರ ಮೂರು ಮೂರು ಪಟ್ಟಷ್ಟು ಆಗುವಷ್ಟು ಮಾಡಿ.
ಮಾಡಬೇಕು ಅಂತ ಇದ್ದೀನಿ ಮೇಡಮ್ ಇನ್ನು.
ಹಾಂ, ಖಂಡಿತ ಖಂಡಿತ ಮಾಡಿ. And thank you so much madam.
Thank you so much ma'am.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಪೂಜೆ ಅಂತೂ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಗೃಹ ಪ್ರವೇಶದಲ್ಲಿ ಮಾಡ್ದಂಗೆ ಮಾಡಿಸಿದ್ದೀರಾ. Thank you so much.
Thank you.
And ಇವರು ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ, ಅವರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇಲ್ಲಿದ್ದಾರೆ. ಆ್ಯಂಡ್ ಆ್ಯಸ್ ಯೂಶುವಲ್ ನಮ್ಮ ಟೀ ಮಾಸ್ಟರ್ ಮ್ಯಾನೇಜರ್ ಕಾರ್ತಿಕ್ ಅವರು ಇದ್ದಾರೆ, ಟೀ ಮಾಡ್ತಾ ಇದ್ದಾರೆ.
Karthik ಅಣ್ಣ.
ಹಾಯ್ ಕಾರ್ತಿಕ್. ಎಲ್ಲೋದ್ರು ಅವ್ರನ್ನ ಕಂಡುಹಿಡಿತಾರೆ ಇವಾಗ. ಓಕೆ ಫ್ರೆಂಡ್ಸ್, ಪೂಜೆ ಆಗಿರೋದೆಲ್ಲ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಹಾಗೆಯೇ ಸ್ಪೆಷಲ್ ಗೆಸ್ಟ್ ಕೂಡ ಬಂದಿದ್ರು ಇವತ್ತು, ಅದ್ರದ್ದು ಕ್ಲಿಪ್ಪಿಂಗ್ಸ್ ಕೂಡ ಹಾಕ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಕ್ಲೈಂಟ್ ಹೇಗೆ ಹೇಳಿದ್ರು ಅಂತ. ಕ್ಲೈಂಟ್ ಅಲ್ಲ, ಇವಾಗ ನಮ್ಮ ಫ್ಯಾಮಿಲಿ ಮೆಂಬರ್, ಚಾಯ್ ವೃದ್ಧಿ ಫ್ಯಾಮಿಲಿ ಮೆಂಬರ್ ಇವಾಗ. ಸೊ ತುಂಬ ಖುಷಿ ಆಯಿತು ನನಗೆ ಮಾಲೂರಲ್ಲಿ ಓಪನ್ ಆಗಿದ್ದು. ಆ್ಯಂಡ್ ಅಲ್ಲಿರುವಂಥ ಜನತೆಗಳು ಎಷ್ಟು ಚೆನ್ನಾಗಿ ಸ್ವೀಕಾರ ಮಾಡಿದ್ರು ಅಂದರೆ, ನಾನು ಸ್ವಲ್ಪ ಯಾಕಂದರೆ ಈ ಕಡೆ ಎಲ್ಲ ಇವಾಗ ಡೆವಲಪಿಂಗ್ ಏರಿಯಾ ಆಗಿರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೇನೋ ಪಿಕಪ್ ಆಗೋಕ್ಕೆ ಅಂದ್ಕೊಂಡಿದ್ದೆ. ಬಟ್ ಫಸ್ಟ್ ಡೇಯಿಂದನೇ ಪಿಕಪ್ ನೋಡಿ ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ನೀವು ನೋಡ್ಬೋದು ಪೂಜೆ ಎಷ್ಟು ಚೆನ್ನಾಗಿ ಮಾಡಿದರು ಅಂತ. ಸೊ ನಾವು ಬರೋಷ್ಟರಲ್ಲಿ ಪೂಜೆ ಆಗೋಗಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ಹಂಗೆ ನಾನು ಮಂಗಳಾರತಿ ಎಲ್ಲ ತೊಗೊಂಡೆ. ಆ್ಯಂಡ್ ನೀವು ಕೂಡ ಬ್ಲೆಸ್ಸಿಂಗ್ ತೊಗೊಳ್ಳಿ, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ. ಜೊತೆಗೆ ಮಾಲೂರಲ್ಲಿರುವಂಥ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ಸ್ನ ನಾನು ಇನ್ವೈಟ್ ಮಾಡಿದ್ದೆ. ಅದರಲ್ಲಿ ಮನೀಶ್ ಶೆಟ್ಟಿ ಅವರು ಬಂದಿದ್ದರು. ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಅವರು ಫೇಮಸ್ ಕೂಡ ಮಿಸ್ಟರ್ ಮನೀಶ್ ಶೆಟ್ಟಿ ಅಂತ. ಸೊ ಅವರು ಕೂಡ ಟೀನ ಕುಡಿದು ಅವ್ರ ಜೆನ್ಯೂನ್ ರಿವ್ಯೂನ ಹೇಳಿದ್ದಾರೆ. ಇನ್ನೂ ಯಾರು ಹೋಗಿ ಫಾಲೋ ಮಾಡಿಲ್ಲ, ಫಾಲೋ ಮಾಡಿ. ಆ್ಯಂಡ್ ಅವ್ರ ರಿವ್ಯೂ ಎಲ್ಲ ಹೇಳಿದ್ಮೇಲೆ ನಮ್ಮ ಕ್ಲೈಂಟು ಅವ್ರಿಗೊಂದು ಚಿಕ್ಕ ಸನ್ಮಾನ ಕೂಡ ಮಾಡಿದರು. ಸೊ ಆ ಒಂದೆಲ್ಲ ಕ್ಲಿಪ್ಪಿಂಗ್ಸ್ ಇದೆ, ಹಾಕ್ತೀನಿ ನೋಡಿ.
ಸಕ್ಸಸ್ ಆಗಲಿ business, hundred two hundred percent ಇರುತ್ತೆ. ಮೇಡಮ್ ಬಂದಿದ್ಯಾ ನಿಮ್ದ್ರಲ್ಲಿ?
ಇದೆಲ್ಲ ಏನು Thank you so much. ಆ ದೇವರ ಆಶೀರ್ವಾದ ನಿಮ್ಮಲ್ಲಿ ಸದಾ ಇರಲಿ.
ಇರ್ಲಿ ಚೆನ್ನಾಗಿ ಈ ತರ ಇದೇ ತರ ಇನ್ನೊಂದ್ ಎರಡ್ ಮೂರ್ ಅಂಗಡಿ ಆಗೋ ತರ ದಾರಿ ಮಾಡ್ಕೊಡ್ಲಿ ದೇವರು ಅಷ್ಟೇ.
ಅಷ್ಟೇ.
Thank you.
S.
ಹಂಗೆ ಇಟ್ಕೊಂಬ ಹಿಂದಕ್ಕೆ ಬಾ ಇಬ್ಬರದು ಫೋಟೋ.
ಹಾಂ, ಬಂದಿ. ನಮಸ್ತೆ ಮೇಡಮ್, ಕಂಗ್ರ್ಯಾಚುಲೇಷನ್. ಚೆನ್ನಾಗಿರ್ಲಿ, ಇದೇ ಥರ ಬಿಸ್ನೆಸ್ ಚೆನ್ನಾಗಾಗಲಿ, ಯೂತ್ ಸಕ್ಸಸ್ ಆಗಲಿ. ಆಮೇಲೆ ಮೇಡಮ್ ಅವ್ರಿಗೂ thanks, ನಮ್ಮ ಮಾಲೂರು ಅವ್ರಿಗೆ ಸಪೋರ್ಟ್ ಮಾಡಕ್ಕೆ ಬಂದಿದ್ದೀರಾ.
Thank you so much Manish ಅವರೇ. ನನ್ನ ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ಇದ್ದೀರಾ, ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಹೋಗಿ ಮಿಸ್ಟರ್ ಮನೀಶ್ ಶೆಟ್ಟಿ ಅಂತ ಇರ್ತಾರೆ, ಖಂಡಿತ ಅವ್ರ ಪೇಜ್ನ ಫಾಲೋ ಮಾಡಿ. ಒಳ್ಳೊಳ್ಳೆ ಕಂಟೆಂಟ್ಸ್ನ ಕೊಡ್ತಾರೆ. ಎಲ್ಲ ಒಂದು ಇನ್ಸ್ಟಾಗ್ರಾಮರ್ ಆಗಲಿ ಯೂಟ್ಯೂಬರ್ ಆಗಲಿ ಎಂಕರೇಜ್ ಮಾಡಬೇಕು ಅವರ ಒಂದು ಟ್ಯಾಲೆಂಟ್ಗೆ. Thank you so much for coming.
Thank you, thank you so much ma'am, and thank you so much for inviting me. Actually ಮಾಲೂರಲ್ಲಿ as a person blogger ಆಗಿ ನನ್ನನ್ನು ರೆಕಗ್ನೈಸ್ ಮಾಡಿ you invited here, and thank you so much for that, and you success ಆಗಲಿ.
Thank you so much. And ನಮ್ಮ ಒಂದು ಕಪಲ್, ಬ್ಯೂಟಿಫುಲ್ ಕಪಲ್ಸ್ಗೆ ವಿಶ್ ಮಾಡಿ. ನಿಮ್ಮೆಲ್ಲ ಮಾಲೂರು ಜನತೆ ಸಪೋರ್ಟ್ ಬೇಕು ಅವ್ರಿಗೆ.
ಖಂಡಿತ ಟೂ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಇರುತ್ತೆ ಮೇಡಮ್. ಮಾಲೂರು ಅವರು ಅಂದಾಗಲೇ ಅದೊಂಥರ ಎಮೋಷನ್ ನಮಗೆ. ಸೊ ಇಲ್ಲಿ ಬಿಸ್ನೆಸ್ ಅನ್ನೋದಕ್ಕಿಂತ ಎಲ್ಲ ಫ್ಯಾಮಿಲಿ ಥರ ಇರೋದ್ರಿಂದ ಸೊ ಪ್ರತಿಯೊಬ್ಬರಿಗೂ ತಲುಪಿಸೋ ಜವಾಬ್ದಾರಿ ನಂದು, ನಾನು ಮಾಡ್ಕೊಡ್ತೀನಿ.
Okay, ಹ್ಞೂ
Thank you.
thank you, thank you so much. Sir, ಹೆಂಗಿದೆ ಟೀ? ಚೆನ್ನಾಯ್ತಾ? ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ರಿವ್ಯೂಸ್ ಎಲ್ಲ ಜಾಸ್ತಿ ತೊಗೊಳಕ್ಕಾಗಿಲ್ಲ, ಯಾಕಂದರೆ ನನಗೆ ಆಫೀಸ್ ಕೆಲಸ ಇತ್ತು. ಇಲ್ಲಿ ಬೇಗ ಮುಗಿಸ್ಕೊಂಡು ಅಲ್ಲಿ ಹೋಗೋಣ ಅಂತ ಚಿಕ್ಕ ಪುಟ್ಟ ವೀಡಿಯೋಸ್ ತೊಗೊಂಡಿದ್ದೆ ಅಷ್ಟೇ. ಆ್ಯಂಡ್ ಅಲ್ಲೇ ಹಂಗೆ ಅಗ್ರಿಮೆಂಟ್ ಎಲ್ಲ ರೆಡಿಯಾಗಿ ಸೈನ್ ಎಲ್ಲ ಮಾಡಿಸ್ಕೊಂಡು ನಾನು ನೆಕ್ಸ್ಟು ಸೈಟ್ಗೆ ಹೊರಟೆ ಕೆಲಸ ಮಾಡೋಕ್ಕೆ. ಆ್ಯಂಡ್ ನಿಮ್ಗೆ ಏನಾದರೂ ಈ ಥರ ಬಿಸ್ನೆಸ್ ಮಾಡಬೇಕು, ಕಮ್ಮಿ ಬಜೆಟಲ್ಲೇ ಒಂದು ಒಳ್ಳೆ ರಿಟರ್ನ್ಸ್ನ ತೊಗೋಬೇಕು, ಸೆಟ್ಲ್ ಆಗಬೇಕು ಅಂತ ಯಾರಿಗಾದ್ರೂ ಇನ್ವೆ ಏನು ಆಸೆ ಇದ್ದರೆ ಖಂಡಿತ ನೀವು ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿ ಎಂಕ್ವೈರಿ ಮಾಡ್ಬೋದು. ಯಾವುದೇ ಫ್ರಾಂಚೈಸೀಸ್ ಆಲ್ರೆಡಿ ನಿಮ್ಮ ಮನೆ ಹತ್ರದಲ್ಲಿದ್ದರೆ minimum three to five kilometres ರೇಡಿಯಸಲ್ಲಿ ಕೊಡೋದಿಲ್ಲ. ಸೊ ಇದು ಒಂದು ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಯಾಕಂದರೆ ಆಲ್ರೆಡಿ ಇರೋ ಹತ್ರನೇ ನನಗೆ ತುಂಬ ಎಂಕ್ವೈರೀಸ್ ಬರ್ತಾ ಇದೆ. ಹಾಗಾಗಿ ಮತ್ತು ಇವಾಗ ನೀವೇನು ಇನ್ವೆಸ್ಟ್ ಮಾಡ್ತೀರಾ ಸ್ಟಾರ್ಟಿಂಗಲ್ಲಿ ಅಷ್ಟೇ, ಪದೇ ಪದೇ ನೀವೇನು ನಮ್ಗೆ ಅಮೌಂಟ್ ಕೊಡೋ ಥರ ಇರೋದಿಲ್ಲ. Single time investment, every month high returns, ಜೊತೆಗೆ ಲಾಂಗ್ ಟರ್ಮ್ ಬಿಸ್ನೆಸ್ ಅಂತಲೇ ಹೇಳ್ತೀನಿ. ಸೊ ಜೊತೆಗೆ ಏನಪ್ಪ ಅಂದರೆ ಕಸ್ಟಮೈಸೇಷನ್ಸ್ ಕೂಡ ಇರುತ್ತೆ. ಆಲ್ರೆಡಿ ನಿಮ್ಮ ಹತ್ರ ಇರೋದನ್ನು ಡಿಡಕ್ಷನ್ ಅಥವಾ ಏನಾನ ಇಂಪ್ಲಿಮೆಂಟೇಷನ್ ಮಾಡ್ಕೋಬೇಕು ಅಂದರೂ ಕೂಡ ಎಲ್ಲ ಕಸ್ಟಮೈಸೇಷನ್ ಇರೋವಂಥ ಎಲ್ಲ ಜನತೆಗೂ ಯೂಸ್ ಆಗಿ ಹೆಲ್ಪ್ ಆಗುವಂಥ ಫ್ರಾಂಚೈಸಿ ಚಾಯ್ ವೃದ್ಧಿ ಅಂತ ಹೇಳ್ತೀನಿ. ನಿಮಗೆ ಯಾವುದೇ ಥರ ಡೌಟ್ ಇದ್ರೂ ಕೂಡ ಸ್ಕ್ರೀನ್ ಮೇಲೆ ನಂಬರ್ ಹಾಕ್ತಿರ್ತೀನಿ, ನೀವು ಕಾಲ್ ಮಾಡಿ ಎನಿ ಟೈಮ್ ಎನಿ ಟೈಮ್ ನೀವು ಎಂಕ್ವೈರಿನ ಮಾಡ್ಬೋದು. ಅಕಸ್ಮಾತ್ ನಾನು ಪಿಕ್ ಮಾಡಿಲ್ಲ ಅಂದರೆ ಬ್ಯುಸಿ ಇದ್ದರೆ ನಾನೇ ತಿರ್ಗಾ ಕಾಲ್ ಬ್ಯಾಕ್ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ಆ್ಯಂಡ್ ಬನ್ನಿ ಈಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಮಧ್ಯಾಹ್ನದ ಮೇಲೆ ಸೈಟಿಗೆ ಬಂದು ಇಲ್ಲಿ ಕೆಲಸ ಎಲ್ಲ ಇತ್ತು, ಸರ್ಜಾಪುರಕ್ಕೆ ಬಂದಿದ್ದೆ. ರೂಪೇಶ್ ಪಾಪ ಕಾರಲ್ಲೇ ಮಲಗಿದ್ದಾರೆ. ಈ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕು. ಇವಾಗ ಟೈಮ್ ಬಂದು ಫೈವ್ ತರ್ಟಿ ಆಗಿದೆ. ಇನ್ನೊಂದು ಕಾಲು ಗಂಟೆ ಮುಕ್ಕಾಲು ಗಂಟೆ ಕೆಲಸ ಇದೆ, ಇನ್ನು ಮುಗಿಸ್ಕೊಂಡು ಹೋಗೋದು ಮನೆಗೆ ಫ್ರೆಂಡ್ಸ್. ಇವತ್ತು ಈ ಥರ ಹೆಕ್ಟಿಕ್ದೆ, ಬೆಳಗ್ಗೆ ಬೇಗ ಎದ್ದಿದ್ದು, non stop work work work. ಅಣ್ಣ, ಇದು ಮೆಜರ್ಮೆಂಟ್ ವೇಣು ಎವಳೆ ಇರ್ತದೆ.
ನೋಡಿ, ರೂಪೇಶ್ ಅಲ್ಲಿದ್ದಾರೆ. ನೋಡಿ ಹೆಂಗ್ ಬರ್ತಾ ಇದೆ ಎಲಿವೇಶನ್, ರೆಡಿ ಮಾಡ್ತಾ ಇದ್ದಾರೆ ಇನ್ನು.
கேஸ் வருது, எல்லாம் பாதி மறைஞ்சிடும். இதுக்கும் அதுக்கும் பிரச்சனையே இல்லை. அந்த வீட்டுக்காரர் போட்டுக்கிட்டு.
ಪಾಪ ರೂಪೇಶ್ ಮಲಗಿದ್ರು. So sorry,
ಹ್ಮ್ ಹ್ಮ್ ಏನಕ್ಕೆ
hello, ಸಾರಿ, ಇಷ್ಟೊತ್ತು ವೆಯ್ಟ್ ಮಾಡಿಸ್ದೆ.
ಎಷ್ಟು ಟೈಮು?
ಕ್ಲಬ್ ಹೌಸಿಗೆ ಬಂದ್ವಿ, ಒಂದು ಕಾಫಿ ಕುಡ್ಕೊಂಡು ಹೋಗೋಣ ಅಂತ. ಬನ್ನಿ ಹೋಗೋಣ. ಸ್ವಲ್ಪ ತಿನ್ಕೊಂಡು ಮನೆಗೆ ಬಂದು ನಮ್ಮ ಅತ್ತೆನ ಸ್ವಲ್ಪ ಗೋಳು ಇಕ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಕಾಮಿಡಿ ಮಾಡ್ತಾಯಿದ್ದೆ. ನೀವು ಕೂಡ ನೋಡಿ ಎಂಜಾಯ್. ನಾನಂತೂ ಬಾ ಇವತ್ತು ಬೀಗ ಹಾಕೋದು ಹಾಕದೆ ನಿಮ್ಗಂತೂ ಕೊಡಲ್ಲ ಬಾಗ್ಲು, ಬರಬೇಡ್ರಿ ಮನೆಗೆ. ಯಾಕೆ ಅಂದ್ರೆ ನಾನು ಬಿಟ್ಬಿಟ್ಟು ಫಿಲಮ್ ಹೋಗ್ತಾ ಇದ್ದೀರಾ ನೀವೆಲ್ಲ.
ರೀಸನ್ ರೀಸನ್ ಹೇಳಿ ಫಸ್ಟು.
ರೀಸನ್ ಹೇಳ್ತಾ ಇದ್ದೀನಲ್ಲ,
ಮೂರ್ ಸತಿ ನೋಡಿದ್ನಿ, ಎರಡ್ ಸತಿ ನೋಡಿಲ್ಲ.
ನಾನ್ ನಾನ್ ಬಾಗ್ಲು ಹಾಕದೆ, ಲಾಕ್ ಹಾಕದೆ,
ಹಾಕು ನೋಡ, ನೋಡೋಣ, ಹಾಕು ನೀನು.
ಅಲ್ಲೇ ಮಲ್ಕೊಂಡ್ರಿ ನೀವು.
ನೋಡೋಣ, ಹಾಕು.
ಆ, ನಾನ್ ಬಾಗ್ಲು ಹಾಕದೆ ಇವತ್ತು ಕೀ ಅಂತೂ ನಾ ಪ್ರೂಫ್ಗೆ.
ವಿಡಿಯೋ ವಿಡಿಯೋ ಮಾಡ್ತಾ ಇದೀಯಾ? ಹ್ಞೂ, ಪ್ರೂಫ್.
ನೋಡಿ ಫ್ರೆಂಡ್ಸ್, ನಮ್ಮತ್ತೆ ನನ್ನ ಬಿಟ್ಬಿಟ್ಟು ಮೂವಿಗೆ ಹೋಗ್ತಾವ್ರೆ, ಅದಕ್ಕೆ ಇವತ್ತು ಆಚೆಗೆ ಹಾಕ್ತಾ ಇದೀವಿ ನಮ್ಮ ಅತ್ತೆನ.
ಮೂವಿಗೆ ಹೋಗ್ತಾರೆ. ಹ್ಞೂ
ಇದು ಬ- ಬೀಗ ತೆಗಿಯಲ್ಲ, ಅವ್ರ ಮಗ ಹೇಳಿದ್ರು ತೆಗಿಯಲ್ಲ. ಅವ್ರ ಮಗನ್ಗೆ ನನಗಂದ್ರೆ ಏನು ಭಯ ಇಲ್ಲ.
ಹ್ಞೂ
ಆ ಯಾರಿಗೂ ನಾನು ಅಂದ್ರೆ ಭಯನೇ ಇಲ್ಲ. ಅದಕ್ಕೆ ಇವತ್ತು ಭಯ ಬೀಳಿಸ್ತೀನಿ ನೋಡ್ರಿ ಒಬ್ಬೊಬ್ರಿಗೆ.
ನೋಡೋಣ, ಹಾಕು ನೀನು.
ಆ ಹಾಕ್ಲಾ?
ಹಾಕಮ್ಮ, ಹಾಕು. ಚಾಲೆಂಜ್.
ಚಾಲೆಂಜ್, ಚಾಲೆಂಜ್.
ಹಾಂ, ಚಾಲೆಂಜ್ ಚಾಲೆಂಜ್.
ಹಾ,
ಹಾಕ್ಬಿಡ ನೋಡೋಣ, ಹಾಕ್ಬಿಡ.
ಏನಿದು ಕಿಚನ್ ಏನಿದು?
ಇದೇನು ತಗೊಂಡ್ಬಂದಿಟ್ಟಿದ್ದಾರೆ ಡಬ್ಬುಗಳು?
ಹಾ,
ಸಾಂಬಾರ್ ಸಾಂಬಾರ್ ತಂದಿಲ್ಲೇನೋ?
ಏನ್ ಸಾಂಬಾರ್ ನಮ್ಗೆ ಇವಾಗ ಮಾಡಿರೋದು ನೀವು?
ಸೊಪ್ಪು ಸಾರು.
ನಿನ್ನೆ ಸಾರೇ.
ಆ, ನೆನ್ನೆ ಸಾರು ಇಲ್ಲ, ಇನ್ನೇನು ಸಾರು?
ನಾವು ಬೆಳಗ್ಗೆಯಿಂದ ಕಷ್ಟಪಟ್ಟು ಬಂದಿದೀವಿ.
ನೆನ್ನೆಯಿಂದ ತಿಂಡಿಲ್ಲ, ಏನೂ ಇಲ್ಲ.
ನೆ-
ನಾಳೆ ಬೆಳಿಗ್ಗೆ ಕಾಳು ಸಾರು ಮಾಡು.
ಹಾ ನೋಡ್ಮಮ್ಮ, ನಿನ್ನೆ ನಿಮ್ಮಮ್ಮ ನಮ್ಗೆ ನಿನ್ನೆ ಸಾಂಬಾರ್ ಇಟ್ಬಿಟ್ಟು ಫಿಲಮ್ಗೆ ಹೋಗ್ತಾವ್ರಿ ಇವತ್ತು.
ಏ ಹರ್ಷ, ಐಸ್ ರುಪಿ
ನೀನೇನ್ ಕೇಳಲ್ಲ.
ರುಪಿ ರುಪಿ ತಟ್ಲು ಏನೇನ ಮಾಡ್ಕೊಳ್ಳ. ಹಾ, ನೀವು ಹೋದಾಗ ನಾನು ಹಂಗೆ ಹೇಳ್ತೀನ, ಏನಾದ್ರೂ ಮಾಡ್ಕೊಳ್ಳಿ ಅಂತ.
ಹಾ, ಬೈಯತ್ತೆ.
ಗುದ್ದು ಪೆಡ್ತೆ ಮೂತಿ ಪಗಲ್ಪೇಡಲ್ಲ ಊದೋಡ.
ಇಂಕೋಕ್ಸಲಿ ಇಂಕೋಕ್ಸಲಿ ಒನ್ಸ್ ಮೋರ್.
ಹ್ಮ್
ಅದ್ ಹೆಂಗ್ ಹೋಗ್ತೀರಾ ನೀವು ಇವತ್ತು ಫಿಲಮ್ಗೆ ನಾನು ನೋಡ್ತೀನಿ. ಮಳೆ ಬರ್ತೈತಲ್ಲ.
ನಾವು ಲಾಕ್ ಮಾಡ್ಕೊಂಡು
ಹೌದಾ? ಮಾಡ್ರಿ ನೀವು, ಲಾಕ್ ಮಾಡ್ರಿ ಇವಾಗ. ನೀವು ನೀವು ಲಾಕ್ ಮಾಡ್ರಿ, ನನ್ನ ನನ್ನ ಗಂಡನ್ ನೋಡೋಣ ನೋಡೋಣ.
ನೋಡೋಣ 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 ನೋಡೋಣ, ಮಾಡ್ತೀವ ಇಲ್ಲ ನೋಡು.
ನೀವು ಲಾಕ್ ಮಾಡ್ರಿ, ನೀವು ಲಾಕ್ ಮಾಡ್ರಿ. ಹ್ಞೂ ನೋಡ್ರಿ, ಆಯ್ತು. ಇವತ್ತು ಹೆಂಗ್ ಬರ್ತೀರಾ ನೀವು ಮನೆ ಒಳಗಡೆ ನಾನು ನೋಡೇ ಬಿಡ್ತೀನಿ.
ನೋಡೇ ಬಿಡ್ತೆ. ಕೀ ತಗೊಂಡಿದ್ಯೇನಾ?
ಓಡಾಕ್ತಾರೆ. ಆಯ್ತು, ನಮ್ಗೇನ್ ಬೇರೆ ಕೀಗೆ ಹಾಕೋದ್ ಗೊತ್ತಿಲ್ಲ.
ತಗೋ, ಒಂದ್ ಕೀ ತಗೊಂಡಿರ.
ಟವರ್ ಬೋಲ್ಟ್ ಹಾಕ್ತೀನಿ, ಹೆಂಗ್ ತೆಗಿತೀರಾ?
ಟವರ್ ಬೋಲ್ಟು ಇಲ್ಲ, ಗಿವರ್ ಬೋಲ್ಟು ಇಲ್ಲ.
ಅಲ್ಲ, ಟವರ್ ಬೋಲ್ಟ್
ಅಮ್ಮ, ತಮಾಷೆ ಮಾಡಕ್ ಆಗ ಆಮೇಲೆ ಆಫ್ ಮಲ್ಬಿಟ್ಟಿರಮ್ಮ.
ಹಾಕೊಂಡೆ ಮಲ್ಗದ್, ನೀವು ಆಚೆ ಮಲ್ಕೊಳ್ರಿ ಇವತ್ತು.
ಫೋನ್ ಮಾಡಿ ಆ ತಲೆ ತಲೆ ತಿಂದ್ಬಿಡ್ತೀವಿ ಆಮೇಲೆ.
ಸ್ವಿಚ್ ಆಫ್ ಮಾಡ್ತೀವಿ, ಇಬ್ರು ಸ್ವಿಚ್ ಆಫ್ ಮಾಡ್ತೀವಿ. ಬಾಯ್ ಬಾಯ್, ಹುಷಾರ್. ಫ್ರೆಂಡ್ಸ್, ನೋಡಿದ್ರಲ್ಲ ನಂದು ನಮ್ಮ ಅತ್ತೆದು Funny moments ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೇನೆ ಫ್ರೆಂಡ್ಸ್, ಇಷ್ಟು ದಿವಸ ವ್ಲಾಗ್ ಮಾಡಿರ್ಲಿಲ್ವಲ್ಲ, ಸೊ ಬೇಜಾರಾಗಿ ನಾನು ವ್ಲಾಗ್ನ ಎಡಿಟ್ ಮಾಡಿರಲಿಲ್ಲ. ವ್ಲಾಗ್ಸ್ ಎಲ್ಲ ಮಾಡಿದ್ದೆ, ಅದೆಲ್ಲ ವ್ಲಾ ಕ್ಲಿಪ್ಪಿಂಗ್ಸ್ ನಿಮ್ಮ ಹತ್ರ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಬಂದು ಗಣೇಶ ಹಬ್ಬದ ವ್ಲಾಗ್. ಸೊ ಎಚ್ ಎಲ್ ಅಲ್ಲಿ ಯಾವಾಗಲೂ ಯೂತ್ಸ್ ಎಚ್ ಎಲ್ ಯೂತ್ಸ್ ಕುಣಿಸ್ತಾರಲ್ವ, ಸೊ ಈ ಸಲಿನೂ ಕುಣಿಸಿದ್ರು. ಅದು ಇನ್ವಿಟೇಷನ್ ಮನೆಗೆ ಬಂದು ತಂದು ಕೊಟ್ಬಿಟ್ಟು ಹೋದರು. ಅದ್ರದ್ದು ಕೆಲವೊಂದು ಕ್ಲಿಪ್ಪಿಂಗ್ಸ್ ಇದೆ. ಅದಾದಮೇಲೆ ನಮ್ಮ ಅತ್ತೆ ಜೊತೆ ಇನ್ನೂ ಫನ್ನಿ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ, ಅದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಇನ್ನೇ ಬ ಇನ್ನು ಬರೋವಂಥ ವೀಡಿಯೋಸಲ್ಲಿ ನಂದು ರೆಗ್ಯುಲರ್ ಇವಾಗಿನ ವ್ಲಾಗ್ಸ್ ಏನಿದೆ ಅಲ್ಲ, ಅದ್ರ ಜೊತೆಗೇ ಇದು ಓಲ್ಡ್ ವ್ಲಾಗ್ಸ್ ಕೂಡ ಆ್ಯಡ್ ಮಾಡ್ತೀನಿ ಕ್ಲಿಪ್ಪಿಂಗ್ಸ್ನ. ನೋಡಿ, ನೀವು ಕೂಡ ಸಪೋರ್ಟ್ ಮಾಡಿ. ಬಿಟ್ಬಿಟ್ಟು ಬಂದಪ್ಪ ನಿಮ್ಮ ಫ್ರೆಂಡ್ಸ್ನ. ಹೆಂಗೆ ಮಾಡಿಸಿದ್ದಾರೆ ಇನ್ವಿಟೇಷನ್? ಚೆನ್ನಾಗಿ ಮಾಡಿಸಿದ್ದಾರೆ. ಎಷ್ಟು ಸ್ಪಾನ್ಸರು?
ನೀನ್ ಹೇಳ್ಬೇಕು.
ನೀವೇ ಹೇಳಬೇಕು.
ಅವ್ರು ಕೇಳ್ತಾರ, ಒಂದ್ ಲಕ್ಷ ಕೊಡ್ತೀಯಾ, ಒಂದ್ ಲಕ್ಷ ಕೊಡ್ತೀಯಾ?
ಕೊಡೋಗು ಚಾಯ್ ವೃದ್ಧಿಯಿಂದ.
ನೋಡೋಣ.
ಎಷ್ಟು ಜನ ಕೂಟ?
ಏಳ್ನೂರು ಏಳ್ನೂರು ಅಂತ ಹೇಳ್ದ ನಾನು, ಗೊತ್ತಿಲ್ಲ.
ಏಳ್ನೂರು ಜನ. ಹ್ಞೂ
ಹೆಚ್ಚು ಕಮ್ಮಿ ಆಗ್ಬೋದಲ್ವಾ ಅಷ್ಟು?
ಹ್ಞೂ ಅಷ್ಟಾಗುತ್ತೆ.
ಗಣಪತಿ ಬಪ್ಪ ಮೋರ್ಯ, ಮೋರ್ಯ, ಗಣಪತಿ ಬಪ್ಪ ಮೋರ್ಯ,
ಏಳ್ನೂರು ಜನ ಬಾಳೆ ಎಲ್ಲ ಊಟ, ಮದುವೆ ಥರ ಊಟ. ಇವನು ನೋಡಿ, ಇವನು
ತರಕಾರಿಗೆ ಅಷ್ಟು ಆಗ್ಬೋದಾ?
ಮೋರ್ಯ, ಗಣಪತಿ
ಆಗುತ್ತೆ.
ಅಷ್ಟೆಲ್ಲ ಆಗುತ್ತೆ ತಾನೆ?
ಹ್ಞೂ ಆಗುತ್ತೆ. ಒಂದು ರೂಪಾಯಿ ಕೊಡಲ್ಲ. ಎಷ್ಟು ಕೊಡಬೇಕು? ಟ್ವೆಂಟಿ ರುಪೀಸು. ಏನಕ್ಕೆ
ಪಪ್ಪ ಕೊಡ್ಬೇಕು ನಾನು.
ಪಪ್ಪಾಗ? ಏನಕ್ಕೆ?
ಹಂಗ ಕೊಡ್ಬೇಕು.
ಯಾವ ಅಂಕಲ್ಗೆ?
ಅವರಪ್ಪ ಗಣೇಶ ಅಂಕಲ್ಗೆ.
ಗಣೇ ನಿಂಗೆ ಯಾರು ಹೇಳಿದ್ ಗಣೇಶ ಅಂಕಲ್ ಕೊಡ್ಬೇಕು ಅಂತ? ಹಾ,
ತಗೋಬೇಕು.
ಇವಾಗ ಹೆಂಗೆ ನೀನು ದೊಡ್ಡವ್ರ ಅಂದಮೇಲೆ ಏನು ಕತೆ ಏನೋ ಗೊತ್ತಿಲ್ಲ, ಹೋಗು.
ಗಣೇಶ ಗಣೇಶ ಅಂಕ ಕೊಡ್ಬೇಕು.
ಎಷ್ಟು ರುಪೀಸು?
Twenty rupees.
Twenty rupees. ಓ
ಇಲ್ಲಾಂದ್ರೆ ಈ ಕಡೆ ಹೋಗ್ಬಿಡ್ತಾರೆ.
ಹೌದೇನೋ, ಸರಿ ಸರ್, ಓಕೆ. ಇಳೀರಿ, ಬಿದ್ದೋಗ್ತೀರಾ.
ಕೊಡು ಮಮ್ಮ, ಮಮ್ಮ ಕೊಡು, ಮಮ್ಮ ಕೊಡು.
ಏನು ಬೇಕು? ದೂರ ಹೋಗ್, ದೂರ ಹೋಗ್, ದೂರ ಹೋಗ್.
ದುಡ್ಡು
ಎಷ್ಟು ಬೇಕು ದುಡ್ಡು? ಆ ಏನಕ್ಕೆ?
ಅಕ್ಕ ಕೊಡಬೇಕು ಗಣೇಶ ಕೊಡಕ್ಕೆ.
ನೀನು ಗಣೇಶ ಅಂಕಲ್ ಕೊಟ್ರೆ ಅವ್ರೇನು ಮಾಡ್ತಾರೆ? ಹಾಂ.
ನಂದೆ ಗಣೇಶ ಗಣೇಶ ಅಂಕಲ್ ಗಣೇ ಗಣೇಶ ಭಟ್ಟು ಹಾಕೊಂಡು ಹೋಗ್ಬಿಟ್ಟಾರೆ.
ಹೌದಾ?
ಹ್ಞೂ.
ಸರಿ ಸರ್, ಓಕೆ, ಆಯ್ತು, ಕೊಡ್ತೀನಿ, ಮಾರ್ನಿಂಗ್ ಕೊಡ್ತೀನಿ. ಓಕೆ.
ಇವಾಗ ಕೊಡು, ಇವಾಗನೇ ಕೊಡು.
ಇವಾಗ ಕೊಡಂಗಿಲ್ಲ, ಅವ್ರು ಹೊಟ್ಟೋದ್ರಲ್ಲ, ಮಾರ್ನಿಂಗ್ ಕೊಡ್ತೀನಿ. ಡನ್, ಹ್ಯಾಪಿ?
ಇವ- ಇವಾಗ ಕೊಡು.
ಇವಾಗೆಲ್ಲ ಮಾರ್ನಿಂಗ್ ಕೊಡೋದು, ಫೋನ್ಪೇ ಮಾಡ್ತೀನಿ. ಓಕೆ. ರೂಪೇಶ್ ಫ್ರೆಂಡ್ಸ್ ಬಂದೆಲ್ ಬಂದು ಹೋದ್ಮೇಲೆ ಇವನು ನಾವು ಮಾತಾಡೋ ದುಡ್ಡಿನ ಬಗ್ಗೆ ಕೇಳಿಸ್ಕೊಂಡು ದುಡ್ಡು ಕೊಡು, ನಾನು ಕೊಡಬೇಕು ಕೊಡಬೇಕು ಅಂತ ಕೇಳ್ತಿದ್ದ. ಆ್ಯಂಡ್ ಇದು ಬಂದ್ಬಿಟ್ಟು next day evening vlog continue ಮಾಡ್ತಿದ್ದೀನಿ. ನಾನು ನಮ್ಮ ಅತ್ತೆ ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ವಿ. ಅಂದರೆ ಏಜ್ ಆಗ್ತಾ ಆಗ್ತಾ ಸ್ಕಿನ್ನೆಲ್ಲ ಸಿಂಕ್ ಆಗುತ್ತಲ್ಲ, ಅದು ಟೈಟ್ನಿಂಗ್ ಆಗೋಕ್ಕೆ ಈ ಥರ ಫೇಸ್ ಪ್ಯಾಕ್ಸ್ ಅವಾಗವಾಗ ಹಾಕ್ಕೋಬೇಕು. ಸೊ ಹಾಗಾಗಿ ನಾನು ಹಾಕ್ಕೊಂಡಿದ್ದೆ, ಹಾಗೆ ನಮ್ಮ ಅತ್ತೆ ಕೂಡ ಹಾಕಿದ್ದೆ. ಅದು ಕೆಲವೊಂದು ಫನ್ನಿ ಮೂಮೆಂಟ್ಸ್ ಎಲ್ಲ ಇದೆ, ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ. ಹಾಯ್ ಫ್ರೆಂಡ್ಸ್,
ಸುಮ್ಮನೆ ಎಲ್ಲ ಹಾಕಿದ್ದಿ, ಬಿಲ್ಡಪ್ ಮಾಡಿದ್ಯಾ?
ಎಲ್ಲ ಹಾಕಿದ್ದೀನಂತೆ.
ನಾನು ಅಯ್ಯೋ ಬಡ್ಕೋಬೇಡ್ರಿ, ಇರಪ್ಪ ಒಂದು ನಿಮಿಷ. ನಾನು ನಮ್ಮ ಅತ್ತೆ ಇಬ್ರು ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದೀವಿ.
ಏ ಸುಮ್ಮನೆ ಇರಮ್ಮ.
ಅತ್ತೆ ನೀವು ಸುಮ್ಮನೆ. ಹಾಯ್ ಫ್ರೆಂಡ್ಸ್, ನಾನೇ ಸೌಂದರ್ಯ, ಭಯ ಪಡಬೇಡಿ. ಇವಾಗ ಕರೆಂಟ್ ಹೋಗಿದೆ ನಮ್ಮ ಏರಿಯಾ ಅಲ್ಲಿ, ಒಂದು ಗಂಟೆವರೆಗೂ ಕರೆಂಟ್ ಕೊಡಲ್ವಂತೆ. ಅದಕ್ಕೆ ನಾನು ನಮ್ಮ ಅತ್ತೆ ಚಿಲ್ಲಾಗೋಣ, ನಾಳೆ ವೀಕೆಂಡ್ ಅಲ್ವಾ, ಅದಕ್ಕೆ ಕಾಸ್ಟ್ಲಿಯೆಸ್ಟ್ ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದೀವಿ. ಇದು ಟೂ ಪ್ಯಾಕೆಟ್ಸ್ ಬರುತ್ತೆ, ಒಂದು ಪೌಡರು ಒಂದು ಜೆಲ್, ಎರಡು ಮಿಕ್ಸ್ ಮಾಡಿ ಹಾಕೊಳ್ಳೋಂಥದ್ದು. ತುಂಬ ಚಿಲ್ಲಾಗಿದೆ. ಹೆಂಗಿದೆ ಅತ್ತೆ?
ಚೆನ್ನಾಗಿದ್ದೆ.
ತಣ್ಣಗಿದ್ಯಾ?
ಹ್ಮ್.
ಬಾಯಲ್ಲಿ ಮುತ್ತಿದ್ರೋಗಲ್ಲ ಹೇಳ್ರಿ, ಏನಾಗಲ್ಲ.
ಆರ್ಟಿಸ್ಟ್ ಯಾರು?
ಏಯ್ ಸುಮ್ಮನೆ ಇರಮ್ಮ, ಬೇಡ.
ಅಲ್ಲ ತಣ್ಣಗಿಲ್ಲ,
ಫೇಸ್ ಪ್ಯಾಕ್ ಯಾರು ಹಾಕಿರೋದು ಹೇಳು?
ಹಾ, ತಣ್ಣಿ.
ತಣ್ಣಗಿದೆ, ಎಷ್ಟು ಚಿಲ್ಲಾಗಿದೆ ಅದನ್ನು ಹೇಳ್ತೀನಿ, ಚಿಲ್ಲಾಗಿದೆ. ಬೆಳಗ್ಗೆ ಅಷ್ಟೊತ್ತಲ್ಲಿ ನಾನು ನಮ್ಮತ್ತೆ ಫುಲ್ ನಾನು ಸ್ವೀಟ್ ಸಿಕ್ಸ್ಟೀನು
ಅಮ್ಮ, ನಮ್ಮ ಫ್ರೆಂಡ್ಸ್ ಎಲ್ಲ ನಗಿತಾರೆ, ಸುಮ್ಮನೆ ಇರಮ್ಮ ನೀನ್ ಬೇರೆ.
ಆಗ್ಬಿಡ್ತೀವಿ. ಈ ಪೇಸ್ಟ್ನ ಹಾಕಿರೋದು ಅಲ್ಲ ಅವನಲ್ಲ, ಎಲ್ಲವನವನು ಅಲ್ಲವನ್ ನೋಡ್ರಿ, ನಮ್ಮ ದೊಡ್ಡ ತಮ್ಮ ಹರ್ಷ ಹಾಕಿದಾನೆ.
ಇಲ್ಲೇ ಅಲ್ಲೇ
ಸೊ ನಾನು ಈ ತರ ಕಾಣ್ತಾ ಇದ್ದೀನಿ ಬ್ಯೂಟಿಯಾಗಿ. ನಮ್ಮ ಅತ್ತೆಗೆ ಒಂದು ಟರ್ನಿಂಗ್ ಕೊಟ್ಕೊಳ್ರು,
ಏ
ಹ್ಮ್ ಪೋಸ್ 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 ಇಲ್ಲಿ ಪೋಸ್ ಇಲ್ಲಿ ಇಲ್ಲಿ ಇಲ್ಲಿ.
ಟಾರ್ಚ್ ಹಾಕ್ರಿ, ಲೈಟ್ ಹಾಕ್ರಿ.
ವೆದ್ದು ವೆದ್ದು ಒದ್ದು ಕಣ್ ಲಡ್ಡು.
ಹಾ, ಅದು ನಮ್ಮ ಅತ್ತೆ ಪೊಸಿಷನ್, ಇದು ನನ್ನ ಪೊಸಿಷನ್. ಯದುವೀರೆಲ್ಲೋನೋ, ಯದುವೀರ್ನ ಕೇಳೋ ಏನಾಯ್ತು ಅಂತ ಕೇಳ್ರೋ.
ಅಲ್ಲೇ ಅವನು ಹರ್ಷನ್. ಯದುವೀರ್, ಏನಾಯ್ತು ಯದುವೀರ್?
ಏನಾಯ್ತು?
What happened?
ಅವ್ನು ನಾನು ನೋಡ್ಬಿಟ್ಟು ನಾ ಅಳ್ತಾವನೆ ಫ್ರೆಂಡ್ಸ್, ಲಿಟ್ರಲಿ ಕಂಟಿನ್ಯೂಸ್ ಆಗಿ ಅಳ್ತಾನೆ ಇದ್ದಾನೆ.
ಇಲ್ಲ ಕಣೋ, ನನ್ ಕಣ್ಮೇಲೆಲ್ಲ ಹಾಕಿಲ್ಲ, ಸುಮ್ಮನೆ ಇಲ್ಲಿ ಮಾತ್ರ ಹಾಕಿದೀಯಲ್ಲೋ.
ಫುಲ್ ಡ್ರೈ ಆಗ್ಬಿಟ್ಟೈತಿತ್ತು ಅದು.
ನಮ್ಮ ಅತ್ತೆ ನೋಡಿ ಡಿಮ್ಯಾಂಡು ನನ್ಗೆ ಜಾಸ್ತಿ ಹಾಕಿಲ್ಲ.
ಜಾಂಬಿ ಅದು ಜಾಂಬಿ.
ಏ ನೋಡಪ್ಪ, ಇಲ್ಲ ಅರ್ಧಂಬರ್ಧ ಹಾಕ್ಬಿಟ್ಟು
ಅವನು ನಮ್ಮ ಯದುವೀರ್ ಜಾಂಬಿ ಜಾಂಬಿ ಅಂದ್ಬಿಟ್ಟು ಅಳ್ತಾವನೆ ಫ್ರೆಂಡ್ಸ್.
ಅರ್ಧಂಬರ್ಧ ಹಾಕ್ಬಿಟ್ಟು.
ಅದು ಫುಲ್ ಡ್ರೈ ಆಗ್ಬಿಟ್ಟೈತೆ. ನೀವು ಕೈಯಲ್ಲಿ ಮುಟ್ಕೊಂಡಿದ್ದೀರಾ, ರವೆ ರವೆ ತರ ಐತದು.
ಚೆನ್ನಾಗಿ ನಿದ್ದೆ ಬರ್ತಲ್ಲ ಅತ್ತೆ?
ನಾನಲ್ಲ ಹಾಕಿದ್ದು,
ಹ್ಮ್.
ಸೌತೆಕಾಯಿ ಆಯ್ತಾ? ಕುಯ್ದು ಇಕ್ಕೊಂಡೋಣ.
ನಾನೆಲ್ಲ ಹಾಕಿದ್ದು.
ಹಂಗೆ ಇರೋದಾ ನೈಟೆಲ್ಲ?
ಹಾ, ಎಲ್ಲ ಇಪ್ಪತ್ತು ನಿಮಿಷ ಬಿಟ್ಕೊಂಡು ತೆಗ್ದ್ಬಿಡೋದೆ.
ಯಾರು ಹಾಕಿದ್ ನಿಂಗೆ?
ಅದೇನು ಮೆತ್ಕೊಳಲ್ಲ, ಜಸ್ಟ್ ಹಿಂಗೆ ನಿಧಾನಕ್ಕೆ ತೆಕ್ಕೊಂಬಿಡೋದು ಅಷ್ಟೇ, ಬಂದ್ಬಿಡುತ್ತೆ.
ಏ ಲಡ್ಡು, ಗೋಡೆ ಮೆತ್ತೀನಿ ಲಡ್ಡು. ಅವನು ಮೆತ್ತನೆ, ಯಾರು ಮಾಡಲ್ಲ ಗೋಡೆಗೆ.
ಇನ್ನು ಅಲ್ಲಿ ಇದೆಲ್ಲ ಇಟ್ಕೊಂಡ್ರೆ ಚೆನ್ನಾಗಿರುತ್ತಲ್ಲ ಅತ್ತೆ, ಟೊಮೆಟೊ
ಇರೋ ವೆಜಿಟೇಬಲ್ಸ್ ಎಲ್ಲ ಇಟ್ಕೊಳ್ತೀನಿ.
ವೆಜಿಟೇಬಲ್ಸ್ ಎಲ್ಲ ಇಟ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ಇವತ್ತು ನಾವು ಮೇಲೆ ಹೋಗಲ್ಲ, ಯಾಕಂದ್ರೆ ಭಯ ಆಗುತ್ತೆ. ಕರೆಂಟ್ ಬೇರೆ ಇಲ್ಲ, ರೂಪೇಶ್ ಇಲ್ಲ, ಗಣೇಶನ್ ಕುಣ್ಸಿದ್ದಾರೆ ನಮ್ಮ ಎಚ್ ಎಲ್ ಅಲ್ಲಿ, ಕ್ವಾರ್ಟರ್ಸ್ ಹತ್ರ ಇದ್ದಾರೆ ರೂಪೇಶು, ಇನ್ನೂ ಬಂದಿಲ್ಲ, ಅವ್ರು ಬರಲ್ಲ ಇವತ್ತು, ನನಗೆ ಗೊತ್ತಾಯಿತು ಲೇಟಾಗಿ ಬರ್ತಾರೆ. ಅದಕ್ಕೆ ಭಯ ಯಾಕೆ ಅಂದ್ಬಿಟ್ಟು ನನಗೂ ಯದುವೀರ್ಗೆ ಈ ಥರ ಹಾಸಿಗೆ ರೆಡಿ ಮಾಡಿದ್ದಾರೆ. ಯಾರಿದ್ ರೆಡಿ ಮಾಡಿ ರೆಡಿ ಮಾಡಿದ ಹಾಸಿಗೆ?
ನಾನು
ಇವನು ಇವನು ರೆಡಿ ಮಾಡಿಕೊಟ್ಟ, ನಾವು ಮಲಗಿದ್ದೀವಿ. ಇಷ್ಟೇ friends, end of the day. Good night, have a nice dream. ನಮ್ಮತ್ತೆ ಏನಾನ ಎರಡು ಮಾತು ಹೇಳ್ರಿ, ಏನಾನ ಎರಡು ಮಾತು ಹೇಳತ್ತೆ.
ಯಾವ ಯಾವ
ಏ ಸುಮ್ಮನೆ ಇರಮ್ಮ.
ಯಾವ
ಯಾವ ಅಡುಗೆ ಮಾಡ್ಕೊಡ್ತಾರ?
ಹ್ಞೂ, ಇಟ್ಕೊಂಡಿದ್ದು ಬಟ್ಟೆ.
ಓಕೆ ಫ್ರೆಂಡ್ಸ್, ಫ್ರೆಂಡ್ಸ್ ಇವಾಗ ಟೈಮ್ ಎಷ್ಟು ಗೊತ್ತಾ? ಹನ್ನೆರಡು ಗಂಟೆ. ಇನ್ನೂ ಮಲ್ಕೊಂಡಿಲ್ಲ. ನಾನು ಮಾಸ್ಕ್ ತೆಗ್ದೆ ನೋಡಿ, ಈ ಥರ ಇದೆ. ಒಂದು ಕೈಗೆಲ್ಲ ಹಾಕಿದ್ದಾನೆ ನೋಡಿ ಫ್ರೆಂಡ್ಸ್, ಇದೆ ಮಾಸ್ಕ್. ಹ್ಞೂ ಎಷ್ಟು ಶೈನಿ ಶೈನಿ ಆಗಿದೆ.
ನಂಗೆ ಕೈ ಕಾಕು, ನಂಗೆ ಕೈ ಕಾಕು.
ಹ್ಞೂ ನೋಡಿ ನಮ್ಮ ಅತ್ತೆಗೆ ನೋಡಿ, ಆ ಕಡೆಯಿಂದ ತೆಗೀತಾ ಇದ್ದಾನೆ ಅವನು. ಯಾರಾನ ನೋಡಿದ್ದೀರಾ ಹಿಂಗೆ ಅತ್ತೆ ಸೊಸೆ ಹನ್ನೆರಡು ಗಂಟೆಗೆ ಫೇಸ್ ಪ್ಯಾಕ್ ಹಾಕ್ಕೊಂಡು?
సూపి అక్క, నువ్వు వచ్చేసుకో లేదంటే నాకు ఇదక్క.
ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆನೂ ಬೆಳ್ಳಗಾಗ್ಬಿಟ್ಟಿದೆ.
ಹೌದು, ಬೆಳಗಾಗಿದ್ದಾರೆ.
ಅದ್ನಿತ ನಿಜವಾಗ್ಲೂ ಬೆಳ್ಳಗಾಗಿದೆ
ಏ ಮುಚ್ಕೊಂಡಿರು ಸಾಕು.
అక్క, రియల్ గా అక్క.
ಏ ಮುಚ್ಕೊಂಡು
ನಿಜವಾಗ್ಲೂ. ಆ ಕಡೆ ಆ ಕಡೆ ಕತ್ತತ್ರಕ್ಕೂ ಈ ಕಡೆಗೆ ಎಷ್ಟು ಶೈನಿಂಗ್ ಐತೆ ಗೊತ್ತಾ ಫೇಸು ನಿಜವಾಗ್ಲೂ.
ಹೋಗಮ್ಮ ಸಾಕು.
ನೋಡಿ ಫ್ರೆಂಡ್ಸ್, ಇದು ಒರಿಜಿನಲ್ ಕಲರ್ ಇಲ್ಲಿದೆ ನೋಡಿ, ಇದು ಬೆಳ್ಳಗಾಗಿದ್ದಾರೆ ಫ್ರೆಂಡ್ಸ್. ಎಲ್ಲಿ ಕಡೆ ತೋರ್ಸ್ರಿ ಅತ್ತೆ, ತೆಗೀರಿ ಕೈ.
ಎಲ್ಲ ನಾನು ಅದಕ್ಕೆ ಕೈಗೆ ಹಾಕ್ಬಿಟ್ಟು.
ಫುಲ್ ಫುಲ್ ವಾವ್, ಏನೋ ಹಂಗೆ ತೆಗ್ದಿದ್ಯೋ, ಹೋಗಿ ಮಾಸ್ಕ್ ಲೈ ಕ್ಲೀನಾಗಿ ತೆಗಿ ಹೋಗೋ. ಹನ್ನೆರಡುವರೆ.